ಆರು ತಿಂಗಳಲ್ಲಿ ಗೆದ್ದಿರ್ತಕ್ಕಂಥ ಸಂಸದರು ಏನು ಮಾಡಿದ್ದಾರೆ ಸಾಧನೆನ ಅಂತಲೂ ಕೂಡ ಅವರ ಸಾಧನೆ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ. ಅವರ ಕುಟ್ ಕುಟುಂಬ ಕುಟುಂಬದ ಗೌರವದ ಬಗ್ಗೆ ಪ್ರಶ್ನೆಯನ್ನು ಮಾಡಿದ್ದಾರೆ. ಆ ಕುಟುಂಬದವರು ರಾಜಕೀಯ ದ್ವೇಷವನ್ನು ಹೊಂದಿ ಚುನಾವಣೆಯನ್ನು ಮತ್ತು ರಾಜಕೀಯವನ್ನು ಮಾಡ್ತಾ ಇದ್ದಾರೆ ಅನ್ನೋ ವಿಚಾರವನ್ನು ಕೂಡ ಹೇಳಿದ್ದಾರೆ. ಹಾಗೆ ಇನ್ನೂ ಹಲವಾರು ವಿಚಾರಗಳನ್ನು ಹೇಳಿದ್ದಾರೆ. ಮಾನ್ಯ ಎಮ್ ಎಲ್ ಸಿ ಅವರಲ್ಲಿ ನನ್ನ ಒಂದು ಪ್ರಶ್ನೆ, ನೀವು ಮೂರು ವರ್ಷದ ಹಿಂದೆ ಉದ್ಭವ ಮೂರ್ತಿಯಾಗಿ ರಾಜಕೀಯಕ್ಕೆ ಬಂದ್ರಲ್ಲ, ಏನಿತ್ತು ನಿಮ್ಮ ಸಾಧನೆ? ಪಕ್ಷ ಸಂಘಟನೆ ಮಾಡಿದ್ರಾ? ಕಾರ್ಯಕರ್ತರನ್ನ ಕಟ್ಟಿದ್ರಾ? ಪಕ್ಷಕ್ಕಾಗಿ ದುಡಿದಿದ್ರಾ? ಎಲ್ಲೋ ಇದ್ರಿ, ತನ್ನ ಕುಟುಂಬದ ಹಿನ್ನೆಲೆಯಲ್ಲಿ ಉದ್ಭವಿಸಿದಂಥ ರಾಜಕಾರಣಿ. ಏನಾದರೂ ಜನ ಒತ್ಕಡೆ ಉತ್ಸವ ಮೂರ್ತಿಯಾಗಿ ಮೆರೆಸ್ಕೊಂಡು ತಗೊಂಡು ಬಂದು ಏನಾದರೂ ಗೆಲ್ಲಿಸಿದ್ರಾ? ಏನಿಲ್ಲ. ಗೆದ್ದರು ಮೂರು ವರ್ಷ ಆಯಿತು, ಮೂರುವರೆ ವರ್ಷ ಆಗ್ತಾ ಬಂದಿದೆ ಹೆಚ್ಚು ನಿಮಿಷ. ಮೂರುವರೆ ವರ್ಷದಲ್ಲಿ ನಿಮ್ಮ ಸಾಧನೆ ಏನು? ಆರು ತಿಂಗಳು ಗೆದ್ದವರ ಸಾಧನೆ ಕೇಳ್ತಾ ಇದ್ದೀರಲ್ಲ, ಮೂರುವರೆ ವರ್ಷದಿಂದ ನಿಮ್ಮ ಸಾಧನೆ ಏನು? ಒಂದು ಹೇಳಿಕೆ ಕೊಟ್ಟಿದ್ದೀರಾ, ಐವತ್ತು ಕೋಟಿ ಅನುದಾನವನ್ನು ನಾನು ಹಂಚಿದ್ದೀನಿ ಅಂತೇಳಿ. ನಿಮಗೆ ಬಂದಿರತಕ್ಕಂಥದ್ದು ಎಮ್ ಎಲ್ ಸಿ ಅನುದಾನ ಮೂರು ಕೋಟಿ ಮೂರು ವರ್ಷದಲ್ಲಿ. ಅದು ಅವ್ರು ಎಮ್ ಎಲ್ ಸಿ ಆಗಿದ್ದರೂ ಬರುತ್ತೆ, ನಮ್ಮಗಳಲ್ಲಿ ಯಾರೇ ಎಮ್ ಎಲ್ ಸಿ ಆಗಿದ್ದರೂ ಕೂಡ ಬರ್ತಕ್ಕಂಥ ಸರ್ಕಾರದಿಂದ ನಿಗದಿಪಡಿಸಿರ್ತಕ್ಕಂಥ ಅನುದಾನ. ಆ ಅನುದಾನವನ್ನು ಹಂಚಲಿಕ್ಕೆ ಏನು ಪಾಂಪ್ಲೆಟ್ಸ್ ರೀತಿಯಲ್ಲಿ ಲೆಟರ್ಗಳು ಕೊಟ್ಟಿದ್ದಾರೆ. ಆ ಮೂರು ಕೋಟಿ ಹೊರತುಪಡಿಸಿ ಉಳಿದ ಅನುದಾನದ ಬಗ್ಗೆ ಏನು ಮಾತಾಡಿದ್ದಾರೆ, ಆರ್ ಡಿ ಪಿ ಆರ್ದಾಗಲಿ, ಮಲೆನಾಡು ಅಭಿವೃದ್ಧಿ ಮಂಡಳಿದಾಗಲಿ, ಅದು ಪ್ರತಿ ವರ್ಷ ಸರ್ಕಾರ ನಿಗದಿ ಮಾಡಿರ್ತಕ್ಕಂಥ ಅನುದಾನ. ಅದು ಇವರ ಶ್ರಮದಿಂದ ವೈಯಕ್ತಿಕ ಎಫರ್ಟ್ ಮೇಲೆ ತಂದಂಥ ಅನುದಾನ ಅದಲ್ಲ. ಅದು ಕೂಡ ಒಂದೊಂದು ಜಿಲ್ಲೆಗೆ ಒಂದೊಂದು ಇಡಿಗಂಟನ್ನು ಸರ್ಕಾರ ನಿಗದಿ ಮಾಡಿರುತ್ತೆ ಅಭಿವೃದ್ಧಿಗಾಗಿ. ಅದೇ ಪ್ರಕಾರ ಆರ್ ಡಿ ಪಿ ಆರ್ಗೂ ಮಾಡಿದ್ದಾರೆ, ಮಲೆನಾಡು ಅಭಿವೃದ್ಧಿ ನಿಗಮಕ್ಕೂ ಮಾಡಿದ್ದಾರೆ, ಅಭಿವೃದ್ಧಿ ಮಂಡಳಿಗೂ. ಆ ದುಡ್ಡನ್ನು ಕೂಡ ಕೇವಲ ಎಮ್ ಎಲ್ ಸಿ ಅವರಿಗೆ ಸೇರಿದ್ದಲ್ಲ, ಅದು ಎಲ್ಲ ಆ ಜಿಲ್ಲೆಯ ಜನಪ್ರತಿನಿಧಿಗಳು ಏನಿರ್ತಾರೆ ಎಲ್ಲರಿಗೂ ಅನ್ವಯಿಸ್ತಕ್ಕಂಥ ಹಣ ಅದು. ಅದನ್ನು ಹಂಚಿ ನಾನು ಹಣ ತಂದಿದ್ದೆ, ಅನುದಾನ ತಂದಿದ್ದೆ, ಐವತ್ತು ಕೋಟಿ ಅಭಿವೃದ್ಧಿ ಮಾಡಿದ್ದೀನಿ, ಬೇಕಾದ್ರೆ ತೆಗೆದು ನೋಡಲಿ, ಒಂದು ಸಾವಿರ ಹಳ್ಳಿಗೆ ನಾನು ಭೇಟಿ ಕೊಟ್ಟಿದ್ದೀನಿ, ಒಂದು ಸಾವಿರ ಹಳ್ಳಿಗಳಲ್ಲಿ ಶಂಕುಸ್ಥಾಪನೆ ಮಾಡಿದ್ದೀನಿ, ಆಯಿತು ಬಿಡುಗಡೆ ಮಾಡಿ.
ಯಾವ ಹಳ್ಳಿನಲ್ಲಿ ನೀವು ಶಂಕುಸ್ಥಾಪನೆ ಮಾಡಿದ್ದಂಥ ಅಭಿವೃದ್ಧಿ ಕಾರ್ಯ ಆಗಿದೆ? ಎಷ್ಟು ಸಾವಿರ ಹಳ್ಳಿಗಳಿಗೆ ಹೋಗಿದ್ದೀರಲ್ಲ, ಒಂದು ಹಳ್ಳಿನಲ್ಲಿ ನಿಮ್ಮ ಅಭಿವೃದ್ಧಿಯನ್ನು ತೋರಿಸಿ. ವೈಯಕ್ತಿಕವಾಗಿ ಸೂರಜ್ ರೇವಣ್ಣನವರಿಂದ ಆದಂಥ ಅಭಿವೃದ್ಧಿ ಅಂತಕ್ಕಂಥದ್ದನ್ನು ಒಂದೇ ಒಂದು ಎಕ್ಸಾಂಪಲ್.